ನಮಸ್ಕಾರ. ಸಿದ್ದಲಿಂಗ ಪಟ್ಟಣಶೆಟ್ಟಿಯವರು ಹಿಂದಿ ಉಪನ್ಯಾಸಕರು ಮತ್ತು ಕನ್ನಡದ ಬಹಳ ಪ್ರಮುಖ ಕವಿಗಳು. ಅವರ ಬಗ್ಗೆ ಇರುವ ವಿವರವನ್ನು ಓದ್ಬಿಡ್ತೇನೆ. ಕವಿ, ಅನುವಾದಕ, ಅಂಕಣಕಾರರಾಗಿ ಚಿರಪರಿಚಿತರಿರುವ ಸಿದ್ದಲಿಂಗ ಪಟ್ಟಣಶೆಟ್ಟಿಯವರು ಜನಿಸಿದ್ದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ನವೆಂಬರ್ ಮೂರರಂದು. ಧಾರವಾಡ ಸಮೀಪದ ಯಾದವಾಡ ಎಂಬ ಹಳ್ಳಿಯಲ್ಲಿ ಜನಿಸಿದ ಅವರು ಒಂದೂವರೆ ವರ್ಷದವರಿರುವಾಗಲೇ ತಂದೆಯನ್ನು ಕಳೆದುಕೊಂಡರು. ಕಡುಬಡತನದಿಂದಾಗಿ ತಾಯಿಯ ತವರು ಮನೆ ಮನಗುಂಡಿ, ಊರೆಸರು ಮನಗುಂಡಿ ಅಂತ ಸೇರಿದರು. ಚಹಾ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿದರು. ಶಿಕ್ಷಣ ಮುಂದುವರಿಸುವ ದೃಢ ಸಂಕಲ್ಪದಿಂದ ತಾಯಿಯೊಂದಿಗೆ ಮತ್ತೆ ಧಾರವಾಡಕ್ಕೆ ಬಂದ ಅವರು Hindi M A, P H D ಪದವಿಗಳನ್ನು ಪಡೆದರು. ಒಂದು ವರ್ಷ ಹೈಸ್ಕೂಲ್ ಶಿಕ್ಷಕ, ಒಂದು ವರ್ಷ ಸಿರ್ಸಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದು ಸಾವಿರದ ಒಂಬೈನೂರ ಅರವತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಕರ್ನಾಟಕ ಕಾಲೇಜಿನಲ್ಲಿ ಹಿಂದಿ ಅಧ್ಯಾಪಕರಾಗಿ, ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಅವರ ಸಾಹಿತ್ಯ ಕೃತಿಗಳಲ್ಲಿ ಕಾವ್ಯನೇ ಜಾಸ್ತಿ. ನೀ ನಾ ಅಂತದು, ನೀನಾ ಅಂತಲ್ಲ, ನೀ ಧಾರವಾಡದ ಭಾಷೆ, ನೀನು ಅಂದರೆ ನೀನು, ನಾ ಅಂದರೆ ನಾನು ಅಂತ. ಔರಂಗಜೇಬ ಮತ್ತು ಇತರ ಕವನಗಳು, ಪರದೇಸಿ ಹಾಡುಗಳು, ನೂರಾರು ಪದ್ಯಗಳು, ಪ್ರತೀಕ್ಷೆ, ಮತ್ತೆ ಬಂದಿದ್ದಾಳೆ, ಪಟ್ಟಣಶೆಟ್ಟರ ಆಯ್ದ ಕವಿತೆಗಳು, ಅಯಸ್ಕಾಂತ, ಇಂದು ರಾತ್ರಿಯ ಹಾಗೆ, ಅಂತರಂಗದ ಕವನಗಳು, ಆಯ್ದ ಕವಿತೆಗಳು. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಕಟಿತ. ಪಟ್ಟಣಶೆಟ್ಟಿಯವರ ಸಮಗ್ರ ಕಾವ್ಯ ಎರಡು ಸಾವಿರದಲ್ಲಿ. ಅದಾದಮೇಲೂ ಅವರು ಇಷ್ಟು ಹೇಳಿದ ಮೇಲೆ ಅಂತ ಒಂದು ಕವನ ಸಂಕಲನವನ್ನು ಬರೆದಿದ್ದಾರೆ ಅಂತ. ನೋಡಿ, ಕಾಣಿಸುತ್ತಾ ಅಂತ? ಇಲ್ಲ, ಕಾಣಲ್ಲ. ಯಾರೋ ಒಬ್ಬರು ಕೇಳಿದರೆ ಸ್ಕ್ರೀನ್ ಪ್ಲೇನಲ್ಲಿ ಅವರ ಕೃತಿಗಳ ಬಗ್ಗೆ ಹಾಕಿ ಅಂತ. ಸ್ಕ್ರೀನ್ ಪ್ಲೇ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಟೆಕ್ನಾಲಜಿ ನಾನು ತುಂಬ ಪೋರು. ಅವರೇ ದಯವಿಟ್ಟು ತಿಳಿಸ್ಕೊಟ್ರೆ ನನಗೆ ಗೊತ್ತಾಗತ್ತೆ. ನೋಡಿ, ಈ ಥರ ಮಾಡಿದ್ರೆ ಸ್ವಲ್ಪ ಹೊತ್ತಾದ್ರೂ ಕಾಣಿಸ್ತಲ್ವ? ನೀವು ಅಲ್ಲಿಗೆ ವಿಡಿಯೋನ ನಿಲ್ಲಿಸ್ಬಿಡ್ಬೋದು. ವಿಡಿಯೋನ ಅಲ್ಲಿಗೆ ನಿಲ್ಲಿಸಿದ್ರೆ ನಾನೀಗ ತೋರಿಸಿದ ಕೃತಿಗಳು ಕಾಣುತ್ತೆ, ಸ್ಟಿಲ್ ಆಗುತ್ತೆ, ಬರ್ಕೊಳ್ಬೋದು. ಸುಮ್ಮನೆ ಬರ್ಕೊಂಬಿಟ್ರೆ ನೆನಪಿರೋದಿಲ್ಲ. ಯಾವುದಾದ್ರು ಒಂದು ರೀತಿಲಿ ತಲೆಯಲ್ಲಿ ರಿಜಿಸ್ಟ್ರ್ ಮಾಡ್ಕೋಬೇಕು. ನನಗಿದೊಂದು ತೋರ್ತಪ್ಪ, ಇನ್ನೇನು ಗೊತ್ತಿಲ್ಲ ನನಗೇನು. ಬೇರೆ ಯಾರು ಏನಾದ್ರು ಸಜೆಷನ್ ಕೊಟ್ಟರೆ ನಾನು ಮಾಡ್ತೀನಿ. ಕತೆ ಮಾವ ಮತ್ತು ಇತರ ಕತೆಗಳು ಅದೊಂದೇ. ವಿಮರ್ಶೆ, ಆಧುನಿಕ ಕನ್ನಡ ಹಿಂದಿ ಕಾವ್ಯ, ಅನುಶೀಲನ, ರಂಗಾಯಣ ಪರಿಭಾವನ, ವ್ಯಕ್ತಿಚಿತ್ರ ಸಂದರ್ಶನ, ಋಣಾನುಬಂಧ.
ಜೀವನ ಚರಿತ್ರೆ ಹಳ್ಳಿಕೇರಿ ಗುದ್ಲೆಪ್ಪನವರು ಅಂತ ಯಾರದ್ದು ಗುದ್ಲೆಪ್ಪನ ಅವ್ರ ಊರಿನವ್ರು ಇರಬೇಕು. ಧರ್ಮಸ್ಥಳ. ಅಂಕಣ ಚಹಾದ ಜೋಡಿ ಚೂಡಾದ ಹಂಗ ಅಂತ. ಇದ್ರ ಬಗ್ಗೆ ಬೇಕಾದ್ರೆ ನಾನು ಒಂದೆರಡು ಮಾತಾಡಬಲ್ಲೆ. ಪ್ರಜಾವಾಣಿನಲ್ಲಿ ಇದು ಧಾರಾವಾಹಿ ಬಂತು, ಪ್ರತಿ ಭಾನುವಾರ ಬರ್ತಿತ್ತು ಚಹಾದ ಜೋಡಿ ಅಂತ ಚೂಡಾದ ಹಂಗ ಅಂಥೇಳಿ ಬೇಂದ್ರೆಯವ್ರ ಮಾತದು. ಅದು ಭಾಗ ಒಂದು, ಭಾಗ ಎರಡು, ಭಾಗ ಮೂರು ತುಂಬ ಪ್ರಸಿದ್ಧವಾದಂತಹ ಇದು ಆಗಿತ್ತು. ಮತ್ತು ನಾನು ಇದನ್ನು ತೋರಿಸಿ ಸ್ವಲ್ಪ ಹೊತ್ತು ಕತೆ ಆಯಿತು, ವಿಮರ್ಶೆ ಆಯಿತು, ವ್ಯಕ್ತಿಚಿತ್ರ ಸಂದರ್ಶನ, ಜೀವನ ಚರಿತ್ರೆ, ಅಂಕಣ. ಇದೇನಾದ್ರು ನಿಮಗೆ ಸಹಾಯ ಆಗುತ್ತಾ ನೋಡಿ. ಮತ್ತು ವಿಡಿಯೋ ಸ್ಟಿಲ್ ಮಾಡೋದ್ರಿಂದ. ಸಂಪಾದಿತ ನಾನಿ ಕಾಕ, ವೈ ಎನ್ ಕೆನ ನಾ ನಾನಾ ಅಂತ ಕರಿತಿದ್ರು ಅವರು, ನಾನಿ ನಾನಿ ಅಂತ, ನಾನಿ ನಾನಾ ಅವೆಲ್ಲ ಧಾರವಾಡದ ಭಾಷೆಗಳು. ಎನ್ ಕೆ ಬದುಕು, ಎನ್ ಕುಲಕರ್ಣಿ ಅಂತ ಪ್ರಜಾವಾಣಿ ಕರ್ನಾಟಕ ಪ್ರಜಾವಾಣಿ ಕನ್ನಡಪ್ರಭ ಸಂಪಾದಕರಿದ್ದರು. ಎನ್ ಕೆ ಬದುಕು ಸ್ಮರಣ ಅಭಿನಂದನೆ, ನಾನಿ ಕಾಕ ಎನ್ ಕೆ ಬರಹ ವಿಮರ್ಶಾ ಲೇಖನಗಳು ಮತ್ತು ಕೈಲಾಸಂ ಇದೆಲ್ಲ ಸಂಪಾದನೆ ಮಾಡಿರೋದು. ಸಾಲಿ ರಾಮಚಂದ್ರ ರಾಯರ ಸಮಗ್ರ ಕಾವ್ಯ, ಕಲ್ಯಾಣದ ಹಾದಿ, ಸಂಕ್ರಮಣ ಕಾವ್ಯ, ಇದನ್ನು ಮಾತ್ರ ಚಂಪಾ ಮತ್ತು ಗಿರಡ್ಡಿ ಗೋವಿಂದರಾಜ ಸಿದ್ದಲಿಂಗ ಪಟ್ಟಣಶೆಟ್ಟಿ ಶುರು ಮಾಡಿದ್ರಂತೆ. ಒಂದೇ ವರ್ಷ ಇವರಿಬ್ಬರು ಬಿಟ್ಟೇ ಬಿಟ್ಟರು, ಚಂಪಾ ಒಬ್ಬರೇ ನಡ್ಸ್ಕೊಂಬಂದರು, ನಲವತ್ತು ವರ್ಷ ನಡೆಸಿದ್ರು ಅದನ್ನು ಸಂಕ್ರಮಣನ. ಈ ಸಂಕ್ರಮಣ ಕಾವ್ಯ ಅನ್ನೋದು ಬೇರೆ, ಸಂಕ್ರಮಣ ಪತ್ರಿಕೆಗೆ ಇವರು ಸಂಪಾದಕರಾಗಿದ್ದರು, ಅದನ್ನು ಸೇರಿಸ್ಕೋಬೋದು. ಸಾಲಿ ರಾಮಚಂದ್ರರಾಯ ಸಂಸ್ಮರಣೆಗಳು ಇತರರೊಡನೆ, ರಂಗಸಂಪನ್ನರು ಅನ್ನೋದು ಕರ್ನಾಟಕ ನಾಟಕ ಅಕಾಡೆಮಿಗಾಗಿ ಇತರರೊಡನೆ ಮಾಡಿದ ಮೂವತ್ತು ಪುಸ್ತಕಗಳ ಅನುವಾದ. ಇನ್ನೂ ಅನುವಾದಕ್ಕೆ ಬಂದಿಲ್ಲ, ನಾನು ಬರೀ ಸಂಪಾದನೆಯಲ್ಲಿದ್ದೀನಿ. ಇದು ಏನು ಯಾವ ರೀತಿ ಸಹಾಯ ಆಗುತ್ತೋ ನನಗೆ ಗೊತ್ತಿಲ್ಲ, ಕೇಳಿದ್ರಲ್ಲ ಅಂತ ಮಾಡ್ತಿದ್ದೀನಿ. ಸರಿ ಇಲ್ಲ ಅನ್ಸಿದ್ರೆ ತಿಳಿಸ್ಬಿಡಿ, ಅಥವಾ ಪರವಾಗಿಲ್ಲ ಓಕೆ ಅಂದರೆ ಮಾಡ್ಕೊಳ್ಳಿ. ಇನ್ನೂ ಒಂದು ಹೇಳ್ತೀನಿ ಆಮೇಲೆ, ತುಂಬ ಸುಲಭವಾದ ದಾರಿ ಇದೆ. ಅನುವಾದ ಮಾಡಿದಾರಲ್ಲ, ಅದು ಆಷಾಢದ ಒಂದು ದಿನ ಹಿಂದಿಯಿಂದ ಮೋಹನ್ ರಾಕೇಶ್ ಅವರ ನಾಟಕ, ಅಲೆಗಳಲ್ಲಿ ರಾಜಹಂಸಗಳು ಹಿಂದಿಯಿಂದ ಮೋಹನ್ ರಾಕೇಶ್ ಅವರ ನಾಟಕ, ಅದೇ ಅಧೂರಿ ಹಿಂದಿಯಿಂದ ಮೋಹನ್ ರಾಕೇಶ್ ಅವ್ರದ್ದು, ಅಂಧಯುಗ ಅನ್ನೋದು ಹಿಂದಿಯಿಂದ ಧರ್ಮವೀರ್ ಭಾರತಿ ಬರೆದಿದ್ದು, ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅನ್ನೋದು ಹಿಂದಿಯಿಂದ ಸುರೇಂದ್ರ ವರ್ಮಾ ಬರೆದಿದ್ದು, ಹಾಸಿಗೆ ಅನ್ನೋದು ಮರಾಠಿಯಿಂದ ರತ್ನಾಕರ ಮತಕರಿ ಬರೆದಿದ್ದು, ಬೇರಿಲ್ಲದವರು ಅನ್ನೋದು ಉರ್ದೂ ಇಂದ ಅನಿಲ ಟಕ್ಕರ ಬರೆದಿದ್ದು, ಅಂಚಿ ಅನ್ನೋದು ಮರಾಠಿಯಿಂದ ವಿಜಯ್ ತೆಂಡೂಲ್ಕರ್ ಬರೆದಿದ್ದು, ಮುದ್ರಾ ರಾಕ್ಷಸ ಸಂಸ್ಕೃತದಿಂದ ವಿಶಾಖದತ್ತಂದೋದು ಅವನು ಬರೆದಿದ್ದ ನಾಟಕನ. ಮೂರು ನಾಟಕಗಳು ಅನ್ನೋದು ಹಿಂದಿ ಮೂಲ ಮೋಹನ ರಾಕೇಶ ಕೋರ್ಟ್ ಮಾರ್ಷಲ್ ಹಿಂದಿ ಮೂಲ ಸ್ವದೇಶ ದೀಪಕ. ಇದರಲ್ಲಿ ಯಾವುದೋ ಒಂದೆರಡು ತುಂಬ ಒಳ್ಳೆ ಸ್ಟೇಜ್ ಶೋ ಆಗಿರೋ ಹಾಗಿದೆ. ಸದ್ದು ವಿಚಾರಣೆ ನಡೀತಿದೆ ಅಂತ ಒಂದು ನಾಟಕ ಇವರೇ ಅನುವಾದ ಮಾಡಿರೋದು. ಅದು ಯಾಕೋ ಇಲ್ಲಿಲ್ಲ, ಕೋರ್ಟ್ ಮಾರ್ಷಲ್ಲೇ ಅದ ಏನೋ, ಅದು ಬಿತ್ತೋಗಿದೆ ಅಂತ ಕಾಣುತ್ತೆ. ಸದ್ದು ವಿಚಾರಣೆ ನಡೀತಿದೆ ಅನ್ನೋದು. ಅನುವಾದಕ್ಕೆ ಅನುವಾದದಲ್ಲಿದ್ದೀವಿ. ಕನುಪ್ರಿಯ ಅನ್ನೋದು ಹಿಂದಿಯಿಂದ ಧರ್ಮವೀರ್ ಭಾರತಿ ಬರೆದಿದ್ದು, ಮೀರಾವಾಣಿ ಹಿಂದಿಯಿಂದ ಮೀರಾಬಾಯ್ದು. ಕಾದಂಬರಿ ಶೇಷಪ್ರಶ್ನೆ ಭಾರತಿ ಶರಶ್ಚಂದ್ರ ಚಟ್ಟೋಪಾಧ್ಯಾಯ ಅವರ ಕಾದಂಬರಿ ಅನುವಾದ. ಶೇಷಪ್ರಶ್ನೆ ಕೂಡ ಬಂಗಾಳಿದೆ. ಶಿಕ್ಷೆ ಒಡಿಸ್ಸಿ ಮೂಲದಿಂದಂತೆ, ಕಾನುಚರಣ ಮೊಹಾಂತಿನವ್ರು ಬರೆದಿರೋದಂತೆ. ಜೀವನ ಚರಿತ್ರೆ ಮೀರಾಬಾಯಿ ಇಂಗ್ಲೀಷ್ನಿಂದ ಉಷಾ ಎಸ್ ನಿಲ್ಸನ್ ಬರೆದಿದ್ದದು. ಜೈಶಂಕರ್ ಪ್ರಸಾದ್ ಅನ್ನೋದು ಇಂಗ್ಲೀಷ್ನಿಂದ ರಮೇಶ್ ಚಂದ್ರ ಗುಹಾ ಗುಹಾ ಇರಬೇಕು, ಶಾಹ, ರಮೇಶ್ ಚಂದ್ರ ಶಾಹ ಅಂತಿದೆ. ಸವಾಯಿ ಜಯಸಿಂಹ ಅನ್ನೋದು ಹಿಂದಿಯಿಂದ ರಾಜೇಂದ್ರ ಶಂಕರ್ ಭಟ್ಟ ಬರೆದಿರೋದು. ಹೆಣ್ಣಿನ ಸ್ಥಾನಮಾನ ಅನ್ನೋದು ಪ್ರಬಂಧ ಅಂತೆ ಶರಶ್ಚಂದ್ರ ಭಟ್ಟ. ಇವೆಲ್ಲ ಅನುವಾದಗಳೇ ಆಗ್ತವೆ ಅಲ್ವಾ, ಹೇಗೆ ಹೇಗೆ ಮಾಡಿದ್ರು. ಇವಿಷ್ಟನ್ನು ನಾವು ಗೂಗಲಲ್ಲಿ ನೋಡ್ಬೋದು. ಇದು ಬಿಟ್ಟರೆ ಹಿಂದಿ ಸಾಹಿತ್ಯ ರಚನೆ ಅಂತಿದೆ, ಹಿಂದಿನಲ್ಲೂ ಬರೆದ್ಯಾರಲ್ಲ ಇವರು, ಹಿಂದಿ ಮೇಷ್ಟ್ರು ತಾನೇ. ಶೈಲ ಅವ್ರ ಶೈಲ್ ಅವ್ರ ಸಾಗರ ಅಂತ ಒಂದು, ಹಿಂದಿ ಗದ್ಯ ಮಾಧುರಿ ಅಂತ, ಆಧುನಿಕ ಹಿಂದಿ ಅವ್ರ ಕನ್ನಡ ಕಾವ್ಯ ಅಂತ, ರಾಷ್ಟ್ರಕವಿ ಗೋವಿಂದ ಪೈ ಅಂತ, ಹಿಂದಿ ಮಂಜರಿ ಮೋಹನ್ ರಾಕೇಶ್ ಅವರು ಉನ್ಕೆ ನಾಟಕ ಅಂತ, ಸಾಹಿತ್ಯ ಮಾನಸ ಅಂತ, ಕರ್ನಾಟಕ ನಾಟಕ ಅಕಾಡೆಮಿಗಾಗಿ ಸಂಪಾದಿಸಿಕೊಟ್ಟ ಐದು ನಾಟಕಗಳು. ಇಷ್ಟು ವಿವರ ಗೂಗಲಾಗ ಸಿಗುತ್ತೆ. ನೀವಿಲ್ಲಿ ನಾನು ಈ ಥರ ತೋರಿಸಿ ಕಷ್ಟಪಡೋ ಬದಲು ನನಗೆ ತೋರಿಸ್ದೆ, ಸುಮ್ಮನೆ ಮಾದರಿ ನೋಡೋಣ ಅಂತ ಮಾಡಿದೆ. ನೀವು ಗೂಗಲ್ಗೆ ಹೋಗ್ಬೋದಲ್ವ? ಗೂಗಲ್ಗೆ ಹೋದರೆ ಅಲ್ಲಿ ಪಟ್ಟಿನೂ ಸಿಗುತ್ತೆ, ಬರ್ಕೋಬೋದು. ಹ್ಞೂ ಇಂಟರ್ನೆಟ್ ಇರೋರು ಅದನ್ನು ಮಾಡ್ಬೋದು. ಅವರ ಕೆಲವು ಫೋಟೋಗಳಿವೆ ಗೂಗಲಲ್ಲಿ, ಎಲ್ಲ ಚಿಕ್ಕ ಚಿಕ್ಕದಾಗಿ. ಇದೊಂದು ಅವರು ತುಂಬ ಚಿಕ್ಕ ವಯಸ್ಸಿನವರಾಗಿದ್ದಾಗಿಂದ ಒಂದು ಕಾಣುತ್ತೆ ಇದು. ಅವಧಿನಲ್ಲೂ ಇದೆಯಂತೆ, ಸಿದ್ದಲಿಂಗ ಪಟ್ಟಣಶೆಟ್ಟಿ ಮಾತನಾಡುತ್ತಾರೆ ಅಂತ ಅಂಕಣ ಬರಹ ಇರಬೇಕು. ಪ್ರಜಾವಾಣಿನಲ್ಲಿ ಅವ್ರು ಬರೆದಿದ್ದಿದೆ. ಕವಿ ಈ ಕಾಲದ ಕೂಸು ಅಂತ ಹೇಳಿ ಪ್ರಜಾವಾಣಿಯಲ್ಲಿ ಬರೆದಿದ್ದು. ಸಂಸ್ಕೃತಿ ಸಲ್ಲಾಪ ಜಾಲತಾಣ. ಎಂಬತ್ತರ ಯುವ ಕವಿ, ಎಂಬತ್ತೀಗ ಅವ್ರಿಗೆ ಸಿದ್ದಲಿಂಗ ಪಟ್ಟಣಶೆಟ್ಟಿ ಅಂತ. ಇದಕ್ಕೆ ಸಂಬಂಧಪಟ್ಟ ತುಂಬ ತಮಾಷೆ ಕತೆಗಳಿವೆ, ನಾನು ಅದನ್ನು ಕೊನೆಯಲ್ಲಿ ಇಟ್ಕೊಂಡಿದ್ದೀನಿ. ಈಗ ನಾವು ಏನು ಮಾಡಬಹುದು ಅಂದರೆ, ಇವರು ಬರೆದ ಒಂದು ಕಥಾ ಸಂಕಲನ, ಅದರ ಹೆಸರು ಅಗಮ್ಯ ಅಂತ. ಇವ್ರದ್ದು ಇಷ್ಟೊಂದು ಕೃತಿಗಳಿವೆ, ಯಾವುದ್ರ ಬಗ್ಗೆ ಮಾತಾಡೋದಪ್ಪ? ಅದ್ರ ಬಗ್ಗೆ ರಶ್ಮಿನವರು ಬರೆದಿರುವ ವಿಮರ್ಶೆ ಇದೆ, ಅದನ್ನು ಓದ್ಬಿಡ್ತೀನಿ ಒಂದು ಸ್ವಲ್ಪ, ಅವ್ರ ಕಥೆಗಳ ಬಗ್ಗೆ ಒಂಚೂರು ಗೊತ್ತಾಗುತ್ತೆ ಅಂತ. ಆಕೆ ಬರೀತಾರೆ ನನ್ನ ಅನಿಸಿಕೆಗಳು ಅಂತ. ಹಿರಿಯ ಸಾಹಿತಿ ಡಾಕ್ಟರ್ ಸಿದ್ದಲಿಂಗ ಪಟ್ಟಣಶೆಟ್ಟಿಯವರು ಕವಿಯಾಗಿ, ಕಥೆಗಾರರಾಗಿ, ಅಂಕಣಕಾರರಾಗಿ, ಸೃಜನಶೀಲ ಅನುವಾದಕರಾಗಿ ಕನ್ನಡ ಸಾರಸ್ವತ ಲೋಕದಲ್ಲಿ ತಮ್ಮದೇ ಆದ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡವರು. ಕನ್ನಡ ಮತ್ತು ಹಿಂದಿ ಭಾಷೆಗಳಲ್ಲಿ ಅನೇಕ ಕೃತಿಗಳನ್ನು ರಚಿಸಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳಿಗೆ ಭಾಜನರಾದವರು. ಕನ್ನಡ ಸಾಹಿತ್ಯ ಲೋಕದ ಮೇರು ಪರ್ವತದಂತಿರುವ ಇವರ ಕೃತಿಯ ಬಗೆಗೆ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸುವುದು ನಿಲುಕದ ನಕ್ಷತ್ರಕ್ಕೆ ಕೈಚಾಚುವ ದುಸ್ಸಾಹಸಕ್ಕೆ ಕೈ ಹಾಕಿದಂತೆ. ಅದೇನೋ ನಿಜವೇ. ಆದಾಗ್ಯೂ ಸಹ ಒಬ್ಬ ಸಾಮಾನ್ಯ ಓದುಗಳಾಗಿ ಈ ಕೃತಿಯ ಕುರಿತು ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬಹುದು ಅಂತ ಅಂದ್ಕೊಂಡು ಶುರು ಮಾಡ್ತಾರೆ. ಅನನ್ಯ ಪ್ರಕಾಶನದ ಅಗಮ್ಯ ಕಥಾ ಸಂಕಲನ ಒಟ್ಟು ಇನ್ನೂರಿಪ್ಪತ್ನಾಲ್ಕು ಪುಟಗಳನ್ನು ಹೊಂದಿದ್ದು ಇದರ ಬೆಲೆ ಇನ್ನೂರು ರೂಪಾಯಿ. ಅಗಮ್ಯ ಒಟ್ಟು ಹದಿನಾಲ್ಕು ಕಥೆಗಳನ್ನು ಹೊಂದಿರುವ ಒಂದು ಸುಂದರ ಗುಚ್ಛ. ಗಾಢ ಜೀವನಾನುಭವಗಳನ್ನು ಹೊಂದಿದ ಇಲ್ಲಿಯ ಕಥೆಗಳು ಕಥಾವಸ್ತುವಿನಲ್ಲಿ ವೈವಿಧ್ಯತೆಯನ್ನು ಹೊಂದಿ ವೈಚಾರಿಕತೆಯನ್ನು ಮೈಗೂಡಿಸಿಕೊಂಡು ಸರಳ ಸುಲಲಿತ ಆಡುಭಾಷೆಯ ನಿರೂಪಣೆಯಿಂದ ಓದುಗರನ್ನು ಚುಂಬಕದಂತೆ ಸೆಳೆಯುತ್ತವೆ. ಮುಖ್ಯವಾಗಿ ಗ್ರಾಮೀಣ ಭಾಷೆಯ ಸೊಗಡು, ಭಾವನಾತ್ಮಕ ಪ್ರತಿಕ್ರಿಯೆಗಳು, ಹರೆಯದ ತಲ್ಲಣಗಳು, ಬಾಲ್ಯದ ಬೆರಗುಗಳು ಇಲ್ಲಿಯ ಕಥೆಯ ಪ್ರಮುಖ ಲಕ್ಷಣಗಳೆಂದು ಹೇಳಬಹುದು. ಕಥೆಯ ಪ್ರತಿ ಘಟನೆಗಳು ಓದುಗರ ಕಣ್ಣು ಮುಂದೆ ಕಟ್ಟುತ್ತವೆ. ಕಥೆ ಎಂದರೆ ಬರೀ ಕೇಳುವುದಲ್ಲ, ನೋಡುವುದೂ ಸಹ. ಎಷ್ಟು ಚೆನ್ನಾಗಿದೆ ನೋಡಿ ಮಾತು ಎಂಬ ಮಾತಿಗೆ ಸಾಕ್ಷಿಯಾಗಿ ನಿಂತಿವೆ ಇಲ್ಲಿಯ ಕಥೆಗಳು. ಈ ಕಥಾಗುಚ್ಛದಲ್ಲಿ ನನ್ನನ್ನು ಸೆಳೆದ ಮೊದಲ ಕಥೆ ಅಗಮ್ಯ. ಊರಗೌಡನ ಮನೆಯಲ್ಲಿ ಆಳಾಗಿದ್ದ ಮಲ್ಲೇಶಿಯ ಸಂಬಂಧದಿಂದಾಗಿ ತನ್ನ ಮಗಳು ಕಮಲವ್ವ ಬಸಿರಾಗಿದ್ದಾಳೆ ಎಂಬ ವಿಷಯ ತಿಳಿದ ನಿಂಗಪ್ಪ ಸಾಹುಕಾರ ಮರ್ಯಾದೆಗೆ ಅಂಜಿ ಮಲ್ಲೇಶಿಯನ್ನು ಬೆದರಿಸಿ ಊರಿಂದ ದೂರ ಅಟ್ಟುತ್ತಾನೆ. ಮಗಳನ್ನು ಕುರುಬಗಟ್ಟಿಯ ಸಣ್ಣೀರಪ್ಪನ ಮಗನಾದ ಸಾತೀರಪ್ಪನಿಗೆ ಧಡೆ ಬಂಗಾರ, ಒಂದು ಅಳತೆ ಅದು ಪ್ರಮಾಣ, ದಡಿಯ ಅಂತ ಐದು ಸೇರಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಹೆಂಡತಿಯ ಶೀಲದ ಬಗೆಗೆ ಗೊತ್ತಾದ ಸಾತೀರಪ್ಪ ಹೆಂಡತಿಗೆ ಪಾರಿಕತಿ ಕೊಡುವೆನೆಂದು ಹೇಳಿ, ಪಾರಿಕತಿ ಅಂದರೆ ಏನು ಡೈವರ್ಸ್, ಅದೇ ಹೋಗು ಇವಾಗ ಏನು ದೊಡ್ಡ ಸದ್ದು ಮಾಡ್ತಾ ಇದೆ ಡೈವರ್ಸು ಅನ್ನೋದು, ಛೇ ನಮ್ಮ ಸಂಸ್ಕೃತಿಗೆ ಹಿಡಿಸಿದ್ದೇ ಇಲ್ಲ ಅದು, ತವರಿಗೆ ಕಳುಹಿಸುತ್ತಾನೆ. ಅವಮಾನಿತನಾದ ನಿಂಗಪ್ಪ ಸಾಹು ನಿಂಗಪ್ಪ ಸಾಹುಕಾರ ಅಳಿಯನನ್ನು ಹೊಡೆದು ಬಡಿದು ಮದುವೆಯಲ್ಲಿ ಹಾಕಿದ ಬಂಗಾರವನ್ನು ಕಸಿದುಕೊಳ್ಳುತ್ತಾನೆ. ಮದುವೆಯಾದ ನಾಲ್ಕು ತಿಂಗಳಿಗೆ ಕಮಲವ್ವ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಅಂದರೆ ಆರು ತಿಂಗಳು ಬಸಿರಿ ಆಗ್ಬಿಟ್ಟಿದ್ಲು ಅವಳು ಮಗು ಮದುವೆ ಆಗುವಾಗ. ಇತ್ತ ಮಲ್ಲೇಶಿ ಮಿಲಿಟರಿ ಸೇರಿ ಹತ್ತು ಹನ್ನೆರಡು ವರ್ಷಗಳ ನಂತರ ತನ್ನ ಬದಲಾದ ವ್ಯಕ್ತಿತ್ವದೊಂದಿಗೆ ಹಳ್ಳಿಗೆ ಬರುತ್ತಾನೆ. ಹಳ್ಳಿಯಲ್ಲಿ ಬಂದೊಡನೆ ಹಳೆಯ ನೆನಪುಗಳು ಗರಿಗೆದರುತ್ತವೆ. ನಿಂಗಪ್ಪ ಸಾಹುಕಾರನನ್ನು ಅಳಿಯನೇ ಕೊಲೆ ಮಾಡಿ ಜೈಲು ಸೇರಿದ ಗೌಡನ ಮನೆತನ ನಾಶವಾದ ವಿಷಯ ತಿಳಿಯುವುದು. ಇದೆಲ್ಲ ತನ್ನಿಂದಲೇ ಎಂಬ ಅಪರಾಧ ಭಾವ ಕಾಡಿದರೂ ಮೂಲತಃ ಇದರಲ್ಲಿ ಕಮಲವಳದೇ ತಪ್ಪು ಎಂಬ ವಿಷಯದ ಬಗೆಗೆ ಸಮಜಾಯಿಷಿ ನೀಡಲು ಪ್ರಯತ್ನಿಸುತ್ತಾನೆ ಮಲ್ಲೇಶಿ. ಹಳ್ಳಿಯನ್ನು ಪ್ರವೇಶಿಸಿದಾಗ ಊರ ಹಳ್ಳದಲ್ಲಿ ತನ್ನೊಡನೆ ಮಾತನಾಡಿದ ಹುಡುಗಿಯೇ ತನ್ನ ಪ್ರೇಯಸಿ ಕಮಲವನ ಮಗಳು ಎಂಬ ವಿಷಯ ತಿಳಿದು ತಾಯಿಯಿಂದ ತಿಳಿದು ಸಖೇದಾಶ್ಚರ್ಯಗೊಂಡು ಪಶ್ಚಾತ್ತಾಪ ಪಡುವ ಕತೆ ಇದು. ಶುದ್ಧ ಗ್ರಾಮೀಣ ಸೊಗಡಿನ ಈ ಕಥೆಯಲ್ಲಿ ಬಾಲ್ಯದ ಕುತೂಹಲ, ಹರೆಯದ ಆಕಾಂಕ್ಷೆಗಳು, ಭಾವನಾತ್ಮಕ ಪ್ರತಿಕ್ರಿಯೆಗಳು ಬಿಂಬಿತವಾಗಿವೆ. ಕಾಲಗರ್ಭದಲ್ಲಿ ಮರೆಯಾಗುತ್ತಿರುವ ಗ್ರಾಮ್ಯ ಶಬ್ದಗಳು ಈ ಕಥೆಯಲ್ಲಿ ಮರುಜೀವ ಪಡೆದಿವೆ. ಕಾವ್ಯಾತ್ಮಕ ಭಾಷೆಯ ವಿಶಿಷ್ಟ ನಿರೂಪಣೆಯ ಕುತೂಹಲಕಾರಿಯಾದ ಗೆಳೆಯ ಗೆಳತಿಯರ ಸಂಭಾಷಣೆಯ ಮೂಲಕ ಮೂಡಿಬಂದಿರುವ ಕಥೆ ಕತ್ತಲೆ. ಇನ್ನೊಂದು ಕ ಎರಡನೇದು. ಇಲ್ಲಿಯ ಸಂಭಾಷಣೆಗಳು ಓದುಗರಲ್ಲಿ ಕುತೂಹಲ ಕೆರಳಿಸಿ ಮನಸ್ಸನ್ನು ಪ್ರಫುಲ್ಲಗೊಳಿಸುತ್ತವೆ. ನಿನ್ನ ಬಟ್ಟಲ್ಗಣ್ಣು ನನ್ನ ಹಿಂದ ಮುಂದ ಹಿಲಾಲಿನಂಗ ಉರಿಯಕತ್ತವ, ನನ್ನ ತೋದ ಮನಸ್ಸನ್ನು ನಿನ್ನ ಮುಗುಳನಗೆಯ ಎಳೆಬಿಸಿಲಿನಲ್ಲಿ ಹಾಕಿ ಒಣಗಿಸಬೇಕು. ನಾವೆಲ್ಲ ಭೂತದ ಟ್ಯಾಂಕಿನೊಳಗೆ ಕುಳಿತು ವರ್ತಮಾನದ ಯುದ್ಧವನ್ನು ವೀಕ್ಷಿಸುವ ಶೂರರು. ಕವಿಮನದ ಕತೆಗಾರರ ಕತೆಗಳನ್ನು ಓದಿ ಅನುಭವಿಸಬೇಕಷ್ಟೇ ಅಂತ ಹೇಳ್ತಾರೆ. ಮತ್ತು ನಂದು ಒಂದು ಸುಮ್ಮನೆ ಕೃತಿಗಳ ಪಟ್ಟಿ ನೋಡಬೇಡಿ, ಅವ್ರದ್ದೊಂದು ಕತೆ ಓದಿ, ಅವ್ರದ್ದೊಂದು ಕವಿತೆ ಓದಿ, ಆವಾಗ ನಿಮ್ಮ ಮನಸ್ಸಿನಲ್ಲಿ ಅವರು ಉಳಿತಾರೆ. ಸುಮ್ಮನೆ ಇವೆಲ್ಲ ಬರೀ ಮಾಹಿತಿ ಆಗುತ್ತೆ. ಹೇಗೆ ಅಂದರೆ ವಿಷ್ಣು ಸಹಸ್ರನಾಮ ಬಾಯ್ಪಾಠ ಮಾಡಿದ ಹಾಗೆ, ಮಧ್ಯದಲ್ಲಿ ಮರ್ತು ಹೋದರೆ ಮುಗ್ದೋ ಮುಗ್ದೋಯ್ತು ಕತೆ, ಮತ್ತು ಮೊದಲಿಂದ ಶುರು ಮಾಡಬೇಕು. ಆ ಥರ ಆಗಬಾರ್ದು, ಒಳಗಿಳಿಬೇಕು. ಒಳಗಿಳಿಬೇಕಂದ್ರೆ ನೀವು ಈ ಇದು ಈ ಕೃತಿಕಾರರ ಇದನ್ನೇ ಓದಬೇಕು. ಭಾಳ ಫೇಮಸ್ ಅನ್ನೋಂತಹ ಏನಾದ್ರು ಇದ್ದರೆ ನಾನು ಹೇಳ್ತೀನಿ. ವೈಚಾರಿಕ ಅಂಶದಿಂದಲೂ ಈ ಕತೆ ಸಹೃದಯರ ಮನ ತಟ್ಟುವುದು. ಬೇಡ ನನಗೆ ಬೆಳಕು ಅಷ್ಟು ಸೇರಂಗಿಲ್ಲ, ಕತ್ತಲ್ದಾಗ ನಮ್ಮನ್ನು ನಾವು ತಿಳ್ಕೊಂಡಷ್ಟು ಅಥವಾ ಇನ್ನೊಬ್ಬರನ್ನು ತಿಳ್ಕೊಳಕ್ಕೆ ಪ್ರಯತ್ನ ಮಾಡುವಷ್ಟು ಬೆಳಕಿನಾಗ ಮಾಡುವುದಲ್ಲ ಅನ್ನಿಸ್ತೈತಿ. ನಮ್ಮ ವ್ಯಕ್ತಿತ್ವದ ಕರೆ ಸ್ವರೂಪ ತಿಳಿಬೇಕಾದ್ರೆ ಬೆಳಕಿರಬಾರ್ದು. ಬೆಳಕು, ಸದ್ದು, ಶಬ್ದ, ಮಾತು ಇವೆಲ್ಲ ಮೋಸ. ಸುಮ್ಮನೆ ಒಬ್ಬರನ್ನೊಬ್ಬರು ನೋಡಬೇಕು, ನಾನು ತಿಳ್ಕೊಳಕ್ಕೆ ನೀವು, ನಿಮ್ಮನ್ನು ತಿಳ್ಕೊಳಕ್ಕೆ ನಾನು ಶ್ರಮಿಸಬೇಕು. ಎಷ್ಟು ಚೆನ್ನಾಗಿದೆ ಮಾತು. ಇದೆಲ್ಲ ನೋಡಿ ಭಾಳ ಹೈಲೈಟ್ ಆಗುವಂಥವು. ಇದೆಲ್ಲ ತಿಳ್ಕೊಬೇಕಲ್ವ? ಅವ್ರ ಕೃತಿಗಳ ಪಟ್ಟಿ ಮಾತ್ರ ತಿಳ್ಕೊಂಬಿಟ್ರೆ ಸಾಕಾ? ಹ್ಞೂ, ಇದು ನನ್ನ ನನ್ನ ಅಲ್ಪ ತಿಳುವಳಿಕೆ, ಅದನ್ನು ಹೇಳ್ತೀನಿ ಅಷ್ಟೇ ನಾನು. ಇಲ್ಲಿ ಆಡುಮಾತಿನ ಸೊಗಡು, ಭಾಷೆಯ ಮೇಲಿನ ಹಿಡಿತ ಕಥೆಯ ಯಶಸ್ಸಿಗೆ ಕಾರಣೀಭೂತವಾಗಿದೆ. ಪಟ್ಟಣದ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಶಿವಣ್ಣ ರಜೆ ತೆಗೆದುಕೊಂಡು ಹಳ್ಳಿಗೆ ಬರುತ್ತಾನೆ. ಹಳ್ಳಿಯಲ್ಲಿರುವ ಚೆನ್ನಪ್ಪ ಶಿವಣ್ಣನ ಆತ್ಮೀಯ ಗೆಳೆಯ. ಶಿವಣ್ಣನ ತಾಯಿಗೂ ಇವನು ಮಗನ ರೀತಿಯಲ್ಲಿದ್ದವನು. ಊರಿಗೆ ಬಂದ ಶಿವಣ್ಣ ಗೆಳೆಯ ಚೆನ್ನಪ್ಪನನ್ನು ಕರೆದುಕೊಂಡು ಊರ ಹೊರಗೆ ತಿರುಗಾಡಲು ಹೋದಾಗ ಊರಿನ ಸುದ್ದಿ ಅದು ಇದು ಮಾತನಾಡುತ್ತಾ ಚೆನ್ನಪ್ಪನ ಪ್ರೇಯಸಿ ಕಮಲವ್ವನ ಬಗ್ಗೆ ಕೇಳುತ್ತಾನೆ. ಕಮಲವ್ವಳನ್ನು ಮದುವೆಯಾಗಲು ಚೆನ್ನಪ್ಪನ ಮನೆಯಲ್ಲಿ ಒಪ್ಪುವುದಿಲ್ಲ. ಇವಳು ಬೇರೆ, ಇದೊಂದು ಇನ್ನೊಂದು ಕಥೆ ಇದು. ಅವಳ ತಂದೆ ತಾಯಿ ಕಮಲವ್ವಳ ಮದುವೆಯನ್ನು ಬೇರೆ ಹುಡುಗನೊಡನೆ ಗೊತ್ತು ಮಾಡುತ್ತಾರೆ. ಮದುವೆಯ ಹಿಂದಿನ ದಿನ ಕಮಲವ್ವ ಕಾಣೆಯಾದಳು. ಪರವಾಗಿಲ್ಲ, ಈ ಹುಡುಗಿ ಅವಳಿಗಿಂತ ಇವಳು ಧೈರ್ಯವಂತೆ ಅಲ್ವಾ, ಆ ಕಮಲಗಿಂತ ಈ ಕಮಲ. ಅವಳು ಎಲ್ಲಿ ಹೋಗಿದ್ದಾಳೆಂಬುದು ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ ಎಂಬ ವಿಷಯವನ್ನು ಚೆನ್ನಪ್ಪ ತಿಳಿಸುತ್ತಾನೆ. ಶಿವಣ್ಣ ಕಾಣೆಯಾದ ಕಮಲವ್ವನ ಬಗ್ಗೆ ವಿಚಾರಿಸುತ್ತಿರುವಾಗ ಗೆಳೆಯ ಚಿನ್ನಪ್ಪ ಏನೋ ಕೆಲಸವಿದೆ ಎಂದು ಶಿವಣ್ಣನನ್ನು ಬಿಟ್ಟು ಊರ ಕಡೆ ಹೋಗುತ್ತಾನೆ. ಆಗ ಹಗಲು ಕಳೆದು ಬೆಳದಿಂಗಳು ಮತ್ತು ಏರಿತ್ತು. ಶಿವಣ್ಣ ಇನ್ನೇನು ಮನೆಗೆ ಮರಳಬೇಕೆನ್ನುವಷ್ಟರಲ್ಲಿ ಹಿಂದಿನಿಂದ ಯಾರೋ ಬಂದು ಕಣ್ಣನ್ನು ಬಿಗಿಯಾಗಿ ಮುಚ್ಚಿ ಹಿಡಿದಂತಾಗುವುದು. ಶಿವಣ್ಣ ಹೆದರಿ ನಡುಗುತ್ತಾ ಯಾರು ಏನು ಎಂದು ವಿಚಾರಿಸಿದಾಗ, ನಾನು ಕಮಲವ್ವ, ನಿನ್ನ ಬಾಲ್ಯದ ಗೆಳತಿ ಎಂದು ಹೇಳುತ್ತಾ ಬಾಲ್ಯದ ದಿನಗಳನ್ನು ನೆನಪಿಸುತ್ತಾಳೆ. ಆಗ ಶಿವಣ್ಣ ಅವಳಿಗೆ, ಈಗ ನೀನು ಎಲ್ಲಿರುವೆ ಎಂದು ಕೇಳಿದಾಗ, ಇಲ್ಲಿಯೇ ಮಗ್ಗುಲಲ್ಲಿರುವ ಹಾಳುಬಾವಿಯಲ್ಲಿ ಇರುತ್ತೇನೆ ಎಂದು ಹೇಳುತ್ತಾ ಹಾಳುಬಾವಿಯ ಕಡೆಗೆ ಕರೆದೊಯ್ದಾಗ ಆ ಹಾಳುಬಾವಿ ಶಿವಣ್ಣನನ್ನು ಕರೆಯುತ್ತದೆ. ಗೊತ್ತಾಯ್ತಲ್ಲ, ದೆವ್ವಾಗಿ ಇವನನ್ನು ಎಳ್ಕೊಂಡು ಹೋದ್ಲು ಅಂತ ಅರ್ಥ ಅಲ್ವಾ? ಕತೆ ಮುಕ್ತಾಯವಾಗುತ್ತೆ. ಆಕರ್ಷಕ ಕಥಾತಂತ್ರ ಹೊಂದಿದೆ ಈ ಕಥೆಯಲ್ಲಿ. ತಲೆ ತುಂಬ ಅರಿವಿಗೆ ನಿಲುಕದ ಗತಿ, ಮನದಲ್ಲಿ ಮುಗ್ಧ ಮತಿ, ಬೆಳುದಿಂಗಳಲ್ಲಿ ನೆಲ ನಭದ ತುಂಬ ಆವರಿಸಿದ ರತಿ, ಅವಳದು ಕೋಮಲ ಕ್ರಮಣ, ಕ್ರಮಣ ಅಂದರೆ ನಡೆಯೋ ರೀತಿ, ನನ್ನದು ಭೂತಗ್ರಹಣ, ನನ್ನದು ಭೂತ ಭೂತಗ್ರಹಣ ಮೌನವಾಗಿ ಅನುಸರಿಸತೊಡಗಿದೆ. ಇಂಥ ಕಾವ್ಯಾತ್ಮ ಭಾಷೆಗಳ ರಸಘಟ್ಟಗಳೇ ಇಲ್ಲಿಯ ಕಥೆಗಳ ವೈಶಿಷ್ಟ್ಯವೆಂದು ಹೇಳಬಹುದು. ಈ ರೀತಿ ಇಲ್ಲಿಯ ಪ್ರತಿಯೊಂದು ಕಥೆಯು ಕಥಾವಸ್ತು, ಭಾಷೆ, ನಿರೂಪಣೆ ಮೊದಲಾದವುಗಳಲ್ಲಿ ವೈಶಿಷ್ಟ್ಯತೆಯನ್ನು ಮೆರೆದು ಓದುಗರನ್ನು ಮಂತ್ರಮುಗ್ಧಗೊಳಿಸುವುದು ಅಂತನ್ನುವ ಒಂದು ವಿಮರ್ಶೆ ಸಿಕ್ತು ನನಗೆ. ಓದಿದೆ. ಆ್ಯಕ್ಚುಲಿ ಇವ್ರದ್ದು ಕೆಲವು ಕವಿತೆಗಳು ಇವೆ. ನಾನು ಅಂದ್ಕೊಂಡೆ ಇದೇ ಇಷ್ಟು ದೊಡ್ಡದಾಗಿದೆಯಲ್ಲಪ್ಪ, ಇನ್ನು ಕವಿತೆ ಓದೋಕ್ಕೆ ಅವಕಾಶ ಇಲ್ಲ ಅಂದ್ಬಿಟ್ಟು ಬಿಟ್ಟೆ. ಒಂದು ಕವಿತೆ ನಾನೇ ಹೇಳ್ತೀನಿ, ಅದಕ್ಕೆ ಮುಂಚೆ ಇನ್ನೊಂದು ಚೂರು ಏನೋ ಹೇಳೋದಿದೆ. ಎರಡು ಕೆಲಸ ಆಯಿತು. ಹಾಂ, ಕವಿತೆ ಬಗ್ಗೆ ಹೇಳ್ತೀನಿ. ಅಲ್ಲೋ ಕವಿತೆನೇ ಹೇಳ್ಬೋಣ, ಯಾಕೆಂದ್ರೆ ನಾನು ಈ ವಿಷಯಕ್ಕೆ ಹೋದರೆ ಸ್ವಲ್ಪ ತುಂಬ ಟೈಮ್ ಹಿಡಿಯುತ್ತೇನೋ. ಹಾಂ ಹಾಂ ಹಿ ಅವ್ರು ಬರೆದಿರೋ ಹಿಂದಿ ಕವಿತೆ ಒಂದು, ಸಿದ್ಧ ಪಟ್ಟಣಶೆಟ್ಟಿ ಹಿಂದಿಲಿ ಬರೀತಾರೆ, ಅದು ಕನ್ನಡಕ್ಕೆ ಅನುವಾದ ಅಥವಾ ಹಿಂದಿನ ಅವ್ರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಒಟ್ಟಿನಲ್ಲಿ ಇವರದ್ದು ಮರದ ತುತ್ತಾನು ತುದಿಯಲ್ಲಿ ಒಂದು ಹಕ್ಕಿ, ಮರದ ತುತ್ತಾನು ತುದಿಯ ರೆಂಬೆಯ ಮೇಲೆ ಒಂದು ಹಕ್ಕಿ, ಹಕ್ಕಿ ಅಂದರೆ ಕುಳಿತಿದೆ ಅಂತ. ಆದರೆ ಕಾಳು ಕಾಳು ಆಯಲು ನೆಲದ ಮೇಲೆ ಬರಲೇಬೇಕಲ್ಲ. ಇಷ್ಟೇ ಪದ್ಯ. ಅಂದರೆ ಏನಂದರೆ ಕವಿ ಈ ಕಲ್ಪನೆಯಲ್ಲಿ ಮೇಲೆ ಹೋಗ್ಬಿಡ್ತಾನೆ, ಆದರೆ ಅವನಿಗೆ ಸೋರ್ಸು, ಒರಿಜಿನಲ್ ಸೋರ್ಸು ಸಿಗದೆಲ್ಲಿ ಈ ಬದುಕಿನಲ್ಲೇ. ಅವನು ಎಷ್ಟು ದೊಡ್ಡ ಕವಿಯಾಗಿರಬಹುದು, ಆದರೆ ಅವನು ಎಲ್ಲಿ ಹುಡುಕಬೇಕು ತನ್ನ ಕಾವ್ಯಕ್ಕೆ ವಸ್ತುವನ್ನು? ಇಲ್ಲೇ ಇಲ್ಲೇ ಈ ಜನರ ಮಧ್ಯದಲ್ಲೇ ಹುಡುಕಬೇಕು ಅನ್ನೋ ಅರ್ಥ. ನಾನು ಅದನ್ನು ತುಂಬ ಕಡೆ ಬಳಸ್ತೀನಿ. ನನಗೆ ಪ್ರಿಯವಾದ ಕವಿತೆ, ಅದಕ್ಕೆ ನೆನಪಲ್ಲಿ ಉಳಿತು, ಇದ್ದಕ್ಕಿದ್ದಾಗೆ ನೆನಪಿಗೂ ಬಂತು. ನಾನು ಅವರ ಅಕ್ಕ ಆ್ಯಕ್ಚುಲಿ I A ಎಸ್ಗೆ ಟೆಕ್ಸ್ಟು ಇವ್ರ ಕವಿತೆ, ಇವ್ರದ್ದು ತುಂಬ ಜನರ ಕವಿತೆ ಇದು, ಒಂದು ಇಪ್ಪತ್ತೈದು ಮೂವತ್ತು. ಬೇಕಾದ್ರೆ ನನ್ನ ನನ್ನ ಸಬ್ಸ್ಕ್ರೈಬ್ ಆಗಿದ್ದರೆ ನನ್ನ ವೀಡಿಯೋಗಳನ್ನ ಸುಮ್ಮನೆ ಹೀಗೆ ಮೇಲಕ್ಕೆ ಎತ್ತುತ್ತಾ ಹೋದರೆ, ಅಂದರೆ ವೀಡಿಯೋಗಳನ್ನ ಎತ್ತುತ್ತಾ ಹೋದರೆ ಅಲ್ಲೆಲ್ಲ ಒಂದು ಕಡೆ ಹೊಸಗನ್ನಡ ಕವಿತೆ ಅನ್ನೋ ಭಾಗದಲ್ಲಿ ಸಿದ್ದಲಿಂಗ ಪಟ್ಟಣಶೆಟ್ಟಿ ಬರುತ್ತೆ, ನೀವು ನೋಡ್ಕೋಬೋದು. ಅಲ್ಲೂ ನಾನು ವಿಸ್ತಾರವಾಗೇ ಮಾಡಿದ್ದೀನಿ. ನನಗಿಷ್ಟು ಬೇಗ ಮುಗೀತೆ ಅಂತ ಗೊತ್ತಿದ್ದರೆ ಅದನ್ನು ಇಟ್ಕೊಂಡು ಬಿಟ್ಟಿರ್ತಾಯಿದ್ದೆ. ಇರಲಿ ಬಿಡಿ, ಪರವಾಗಿಲ್ಲ, ಇನ್ನೂ ಬೇಕಾದಷ್ಟು ವಿಷಯ ಹೇಳೋದಿದೆ.
ಪರ್ಸನಲ್ ಸ್ವಲ್ಪ, ಅದರಿಂದನೇ ನಾವು ನಾನು ಹೀಗೆ ಹೇಳಬೇಕಾಗಿರೋ ಘಟನೆ ಹೇಳಬೇಕಂದ್ರೆ ಆ ಪರ್ಸನಲ್ ಹೇಳಲೇಬೇಕು. ಇವ್ರ ಮೊದಲ ಹೆಂಡತಿ ಮಾಲತಿ ಪಟ್ಟಣಶೆಟ್ಟಿ, ಅವ್ರಿಗಿಬ್ಬರು ಮಕ್ಕಳಿದ್ದಾರೆ, ಗಂಡು ಹೆಣ್ಣು. ಎರಡನೇ ಬಾಣಂತನಕ್ಕೆ ಆಕೆ ತವ್ರ ಮನೆಗೆ ಬೊಂಬಾಯಿಗೆ ಹೋದಾಗ ಇವರು ನಾಟಕ ನಾಟಕದ ಹುಚ್ಚು, ಅದರಿಂದ ನಾಟಕ ಚಂಪಾ ಅವ್ರ ಹೆಂಡತಿ, ಇವರು ಇವ್ರ ಹೆಂಡತಿ ಎಲ್ಲ ನಾಟಕ ಮಾಡ್ತಿದ್ರಂತೆ ಮೊದಲು. ಅವರೆಲ್ಲ ಒಟ್ಟಿಗೆ ಇದ್ರಲ್ಲ ಸಂಕ್ರಮಣದಲ್ಲಿ. ಆವಾಗ ಮ ಅವ್ಳು ತವ್ರ ಮನೆಗೆ ಹೋದಾಗ ನಾಟಕ ಮಾಡೋರು ಬಂದರು ಮನೆ, ಇವ್ರ ಮನೆಯಲ್ಲೇ ನಾಟಕ ಪ್ರಾಕ್ಟೀಸ್ ಮಾಡೋದು. ಆಗ ಹೇಮ ಆಕೆ ಆಕೆನೂ ಹಿಂದಿನ ಓದಿರೋದು, ಆದರೆ ಕೆಲವು ಗಟ್ಟಿಯಾಗಿ ಎಲ್ಲೂ ನಿಂತು ಕೆಲಸ ಮಾಡ್ದಾಗ ಕಾಣಲಿಲ್ಲ, ಎಲ್ಲ ಅಲ್ಲೊಂಚೂರು ಇಲ್ಲೊಂಚೂರು. ಅವರು ಅವ್ರಿಗೆ ಇವರು ಒಲ್ದು ಬಿಟ್ಟಿದ್ದಾರೆ. ಸರಿ, ವಾಪಸ್ ಬಂದ್ರಂತೆ ಮಾಲತಿ ಪಟ್ಟಣಶೆಟ್ಟಿ ಬಾಣಂತನ ಮುಗಿಸ್ಕೊಂಡು ಎರಡು ಮಕ್ಕಳನ್ನು ಕರ್ಕೊಂಡು ಹೇಮ ಬರೋರಂತೆ. ಇವರಿಬ್ಬರು ಹೆಂಡತಿ ಇಲ್ಲಿರುವಾಗಲೇ ಮಾಡಿ ಮೇಲೆ ಹೋಗಿ ರೂಮ ಬಾಗಿಲಾಕೊಂಡ್ಬಿಡ್ತಿದ್ರು ಅಂತ. ತುಂಬ ಪರ್ಸನಲ್, ನಾನೇನೇ ಮಾಡಲಿ ಮಿಕ್ಕಿದ್ದು ಹೇಳಬೇಕಲ್ಲ. ಆಗ ತುಂಬ ಅಳ್ತಿದ್ರಂತೆ ಮಾಲತಿ. ಮಾಲತಿ ಡೈವರ್ಸ್ ಮಾಡಲಿಲ್ಲ, ಅದೇ ಮನೆಯಲ್ಲೇ ಉಳ್ಕೊಂಡ್ರು ಮಾಲತಿ. ಇಬ್ಬರು ಮಕ್ಕಳನ್ನೂ ಇಟ್ಕೊಂಡ್ರು, ಪಟ್ಟಣಶೆಟ್ಟಿನ ಹೆಸರನ್ನು ಇಟ್ಕೊಂಡ್ರು. ಇವತ್ತು ನಾವು ಮಾಲತಿ ಪಟ್ಟಣಶೆಟ್ಟಿ ಅಂತಲೇ ಕರೆಯೋದು ಅವರನ್ನು ಅಲ್ವಾ. ಇವರು ಹೇಮಾ ಪಟ್ಟಣಶೆಟ್ಟಿ ಆದರು. ಇಬ್ಬರಿಬ್ಬರು ಮದುವೆ ಆದರು, ಆಗಲಿಲ್ಲೋ ಒಟ್ಟಿಗೆ ಇದ್ದರು. ಇವ್ರಿಗೂ ಎರಡು ಮಕ್ಕಳು, ಹೇಮಾಗೂ ಎರಡು ಮಕ್ಕಳು. ಮೊದಲನೇ ಮಗಳ ಹೆಸರು ಹೂ ಅಂತ. ಹೂ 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 ಅಂತ ಹೇಳಬಾರ್ದು, ನಾವು ತಪ್ಪಾಗಿ ಹೇಳ್ತೀವಿ. ಹೂ ಅಷ್ಟೇ ಮೂಲ ಧಾತು. ನಾವು ಅದಕ್ಕೆ ಹೂವಿನಿಂದ ಹೂವಿಗೆ ಹೂವಿನಲ್ಲಿ ಅಂತ ಹೇಳಬೇಕಲ್ಲ, ಅದರಿಂದ ನಾವು ಅದನ್ನು ಹೂವು ಅಂದ್ಕೊಂಬಿಟ್ಟಿದ್ದೀವಿ. ಸರಿ, ಇವರು ಬೇರೆ ಇದ್ದರು. ಮಾಲತಿನೂ ತಮ್ಮ ಪಾಡಿಗೆ ತಾವಿದ್ದಾರೆ, ಇವರಿಬ್ಬರು ತಮ್ಮ ಪಾಡಿಗೆ ತಾವಿದ್ದಾರೆ. ಇವ್ರಿಗೆ ಅರವತ್ತು ವರ್ಷ ಆಯಿತು ಅಂತ ಹೇಳಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಸಮಾರಂಭ ನಡೀತು. ಸಮಾರಂಭ ಅಂದರೆ ಎಲ್ಲ ರೀತಿಯೂ ನಡೆದಿದೆ, ಎಲ್ಲ ಕಾಮನ್ನು. ಮುಂದುಗಡೆ ಸಾಲಲ್ಲಿ ಹೇಮಾ ಪಟ್ಟಣಶೆಟ್ಟಿ ಕೂತಿದ್ದಾರೆ. ಇವರನ್ನು ಸಿದ್ದಲಿಂಗ ಪಟ್ಟಣಶೆಟ್ಟಿ ಏನಂದರು ಗೊತ್ತಾ, ನನಗೆ ಅರವತ್ತಾಯಿತು ಅಂತ ಅನ್ನಿಸ್ತಾನೇ ಇಲ್ಲ, ಎದುರುಗಡೆ ಕೂತಾಳಲ್ಲ ಅವಳು, ಅವಳು ನನಗೆ ಅರವತ್ತಾಯಿತು ಅಂತ ಹೇಳಿದ್ರೆ ಆಗ ನನಗೆ ಅರಿವು ಹತ್ತಿ, ಅರಿವು ಹತ್ತಿ ನೋಡಿ ಅರವತ್ತು ಅನ್ನೋದನ್ನು ಹೇಗೆ ಮಾಡಿದ್ರು, ಅರಿವು ಹತ್ತಿ ಆಗ ನಾನು ಬದಲಾಗ್ತೀನೇನೋ ಅಂತಂದಿದ್ರು. ನಾನು ಅವಕ್ಕೆಲ್ಲ ಥ್ರಿಲ್ ಆಗ್ತಾಯಿದ್ದ ಕಾಲ ಅದು ಆಗ. ಈಗ ಬದುಕು ಮಾಗಿದೆ, ಕಷ್ಟ ಅಂತ ಗೊತ್ತಿದೆ. ಆಮೇಲೆ ಅವ್ರ ಜೊತೆ ಸಂವಾದ, ಯಾರ್ಯಾರೋ ಏನೇನೋ ಪ್ರಶ್ನೆ ಕೇಳಿದ್ರು. ಸಂಕ್ರಮಣ ಯಾಕೆ ಬಿಟ್ಬಿಟ್ರಿ, ಚಂಪಾ ಗಿರಡ್ಡಿ ಅವ್ರಿಗೂ ನಿಮಗೂ ಆಗಲ್ವಾ, ಅದು ಇದು ಏನೇನೇನೇನೋ. ಚಂಪಾ ಇವ್ರು ಬಿಟ್ಟು ಹೋದರು ಇವರಿಬ್ಬರು ಅಂತ ಚಂಪಾ ಯಾವತ್ತೂ ದ್ವೇಷ ಸಾಧಿಸ್ತಿಲ್ಲ. ಚಂಪಾ ಒಂದು ಸಲ ಗೆಳೆಯ ಪಟ್ಟಣಶೆಟ್ಟಿಯವ್ರು ಬಂದಿದ್ದಾರೆ ಅಂದಾಗ ತುಂಬ ಖುಷಿ ಪಟ್ಬಿಟ್ಟಿದ್ರು ಅವರು ಗೆಳೆಯ ಅನ್ನೋ ಪದ ಬಳಸಿದ್ದಕ್ಕೆ. ಅಂಥವರು ಅವರೆಲ್ಲ ತುಂಬ ಬ್ರಾಡ್, ಇವರೆಲ್ಲ ನವ್ಯದಲ್ಲಿ ಬಂದ ಕೆಲವರು ಲೋಕಾನುಭವ ಇರೋದ್ರಿಂದ. ಸರಿ, ಸಂವಾದ. ಒಬ್ಬ ನಿಂತ್ಕೊಂಡ, ನಂಗೆ ಆಗಲೇ ಒಂಬತ್ತು ಗಂಟೆ ಆಗಿಬಿಟ್ರೆ ನಾವು ಮನೆಗೆ ಹೋಗೋಕ್ಕಾತರ, ನಮಗೆ ಬಸ್ ಹಿಡಿದು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ಸಮಾರಂಭದಿಂದ ಅರ್ಧಕ್ಕೆ ಎದ್ದು ಬರೋದೇ ಹೆಚ್ಚು. ಆದರೂ ನಾನು ಏನು ಹೇಳ್ತಾರೆ ಏನು ಹೇಳ್ತಾರೆ ನೋಡೋಣ ಅಂತ ಬಾಗಿಲವರೆಗೂ ತಿರುಗಿ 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 ನೋಡ್ಕೊಂಡು ಹೋಗ್ತಾನೆ ಇದ್ದೆ. ಯಾವನೊಬ್ಬ ನಿಂತ್ಕೊಂಡಿದ್ದಾನೆ, ಏನೋ ಕೇಳಬೇಕು ಅಂತ ಪರದಾಡ್ತಿದ್ದಾನೆ. ನೀವೇನು ಕೇಳಬೇಕಂತಿದ್ದೀರಿ ಅಂತ ನನಗೆ ಗೊತ್ತ್ರೀ, ನೀವೆಷ್ಟು ಮದುವೆ ಆಗಿರಾ ಅಂತ ತಾನೇ ನೀವು ಕೇಳಬೇಕಂತಿರೋದು ಅಂತಿದ್ದರು. ಓಹೋಹೋ, ವಿಷಯಕ್ಕೆ ಬಂತು ಅಂತ ಅಂದ್ಕೊಂಡು ನಾನು ಬಂದ್ಬಿಟ್ಟೆ. ಆ್ಯಕ್ಚುಲಿ ನಾನು ಪಟ್ಟಣ ಶೆಟ್ಟಿಯವ್ರಿಗೂ ತುಂಬ ಕ್ಲೋಸ್ ಫ್ರೆಂಡು, ಮಾಲ್ತಿಗೆ ಮತ್ತು ಹೇಮಾಗೂ ನಾನು ತುಂಬ ಕ್ಲೋಸ್ ಫ್ರೆಂಡು. ನಾವು ಸಿದ್ದಲಿಂಗ ಪಟ್ಟಣಶೆಟ್ಟಿ ಬಗ್ಗೆನೂ ನಂಗೆ ತುಂಬ ಗೌರವ ಇದೆ. ನಾವು ಸಾಹಿತ್ಯನೇ ಬೇರೆ, ಇದೇ ಬೇರೆ ಪರ್ಸನಲು. ಆಮೇಲೆ ಮಾಲತಿ ಅವ್ರಿಗೆ ಅನುಕಂಪದಿಂದ ತುಂಬ ಕವಿಗೋಷ್ಠಿಗಳಲ್ಲಿ ಭಾಗವಹಿಸೋ ಅವಕಾಶ ಸಿಕ್ತು ಅಂತ ನಾನು ಕಂಡುಕೊಂಡೆ. ಬರೀತಾರೆ ಸರಿ, ಆಮೇಲೆ ಅವರು ಹೂವಿನ ದಂಡಿ ಅಂತ ಕಾಣಿಸುತ್ತೆ ಅವರಿಗೆ, ಹೂದಂಡಿ ಹೂದಂಡಿ ಅನ್ನೋದು ಅವರ ಆಯ್ದ ಕವಿತೆಗಳ ಸಂಕಲನ. ಅದಕ್ಕೆ ವಿಮರ್ಶೆ ಬರೀರಿ ಅಂತ ನನಗೆ ಕೊಟ್ಟಿದ್ದರು. ಬಾ, ಅದನ್ನು ಓದಿ ನನಗೆ ಎಷ್ಟು ಸಹ ಸಹಾಯ ಆಯಿತು ಅಂತಂದರೆ ಅಷ್ಟಿಷ್ಟು ಅಂತ ಹೇಳೋಕ್ಕಾಗಲ್ಲ. ಹೀಗೆ ಸೊ ಇವರೆಲ್ಲ ಬಿಗ್ ಫಿಗರ್ಸ್, ಅಂದರೆ ನವೋದಯದ ನಂತರ ಬಂದ, ನವೋದಯದ ನಂತರ, ನವೋದಯ ಅಲ್ಲ ಇವರೆಲ್ಲ, ನವೋದಯದ ನಂತರ ಬಂದ ಕವಿಗಳ ಪಟ್ಟಿಯಲ್ಲಿ ಸಿದ್ದಲಿಂಗ ಪಟ್ಟಣಶೆಟ್ಟಿ ಅವ್ರಿಗೆ ಒಳ್ಳೆ ತುಂಬ ಹೆಸರಿದೆ. ಸಂಕ್ರಮಣಕ್ಕೆ ಸಂಬಂಧಪಟ್ಟ ನಿಮ್ಮ ಪ್ರಶ್ನೆ ಕೇಳ್ಬೋದು, ಸಂಕ್ರಮಣ ಕಾವ್ಯ ಅಂತಿದೆ ಅಲ್ಲಿ. ಆ್ಯಕ್ಚುಲಿ ಸಂಕ್ರಮಣ ಆಗಬೇಕು ಅದೊಂದು ಸಂಕ್ರಮಣ ಕಾವ್ಯ ಅಂತ ನನಗಿರೋ ಹಾಗೆ ಕಾಣಲಿಲ್ಲ. ಸಂಕ್ರಮಣಕ್ಕೆ ಮೂರು ಜನ ಸಂಪಾದಕರಿದ್ದರು ಶುರು ಮಾಡಿದಾಗ. ವಾರಪತ್ರಿಕೆಯಾಗಿ ಶುರು ಮಾಡಿದ್ರು, ಲಂಕೇಶ್ ಪತ್ರಿಕೆ ಥರ ದೊಡ್ಡದಾಗಿ. ಆಮೇಲೆ ಆಗಲಿಲ್ಲ, ಕೈಲಾಗಲ್ಲ, ತುಂಬ ಕಷ್ಟ, ಆರ್ಟಿಕಲೆಲ್ಲ ಸಂಗ್ರಹಿಸಬೇಕು, ಒಳ್ಳೆ ಸ್ಟ್ಯಾಂಡರ್ಡ್ ಆರ್ಟಿಕಲ್ ಇರಬೇಕು. ಆಮೇಲೆ ಮಂತ್ಲಿ ಮಾಡಿದ್ರು, ಮೊದಲು ಮೂರು ತಿಂಗ್ಳಿಗೆ ಒಂದು ಸಲ, ಆಮೇಲೆ ಇರೆಗ್ಯುಲರ್ ಆಗಿ, ಆಮೇಲೆ ಮಂತ್ಲಿ ಮಾಡೋ, ಆಮೇಲೆ ಚಂಪಾ ಒಬ್ಬರೇ ನಡ್ಸ್ಕೊಂಡು ಹೊರಟೋದ್ರು. ಸಂಕ್ರಮಣದಲ್ಲಿ ನನ್ನ ತುಂಬ ವಿಮರ್ಶೆಗಳು ಬಂದಿವೆ, ಕೆಲವು ಪದ್ಯಗಳು ಬಂದಿವೆ ಅಂದ್ಕೊಳ್ಳೋದು ನನಗೆ ಹೆಮ್ಮೆ. ಚಂಪಾ ಬಗ್ಗೆ ನಾನು ಆಗಲೇ ವೀಡಿಯೋ ಮಾಡಿದ್ದೀನಿ. ಸಿದ್ದಲಿಂಗ ಪಟ್ಟಣಶೆಟ್ಟರ ಬಗ್ಗೆ ಮಾಡೋದು ಸ್ವಲ್ಪ ತಡ ಆಯಿತು, ಗಿರಡ್ಡಿ ಬಗ್ಗೆನೂ ಮಾಡಿದ್ದೀನಿ. ಇಷ್ಟನ್ನು ಅವ್ರ ಬಗ್ಗೆ ತಿಳ್ಕೊಂಡ್ರೆ ಸಾಕು. ಆಮೇಲೆ ನೀವು ಕೃತಿಗಳ ಪಟ್ಟಿನ ಬಾಯ್ಪಾಠ ಮಾಡೋದು ಇನ್ನೊಂದು ಮಾಡೋಕ್ಕೆ ಬದಲು ಸ್ವಲ್ಪ ಒಳಕ್ಕೆ ಹೋಗೋಕ್ಕೆ ಪ್ರಯತ್ನ ಪಡಿರಿ. ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಈಗ ನಾನು ಸಂಕ್ರಮಣದ ಬಗ್ಗೆ ಹೇಳಿದೆ, ಇನ್ನೊಂದ್ರ ಬಗ್ಗೆ ಹೇಳಿದೆ, ಮತ್ತೊಂದ್ರ ಬಗ್ಗೆ ಹೇಳಿದೆ. ಹಾಗೆ ನೀವು ಬೇರೆ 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 ಬೇರೆನೂ ಓದಿ ತಿಳ್ಕೊಂಡು ಅವಾಗ ಏನಾಗ್ತಾರೆ ಅವ್ರು ನಿಮ್ಮ ಒಳಕ್ಕೆ ಇಳಿದ್ರೆ ಅವಾಗ ನಿಮಗೆ ಕೃತಿ ಹೆಸರಾರು ನೀವು ಸಂಕ್ರಮಣ ಅಂದರೆ ನಾನು ಹೇಳಿದ್ರಿಂದ ಬೇಗ ಕಂಡುಹಿಡಿಬಲ್ರಿ ಅಲ್ವಾ? ಹಾಗೆ ಮಾಡೋಣ. ಸ್ಕ್ರೀನ್ ಡಿಸ್ಪ್ಲೇ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ, ಯಾರು ಸೂಚಿಸಿದ್ರೆ ಅದನ್ನು ಮಾಡೋಕ್ಕಾಗತ್ತಾ ನೋಡ್ತೀನಿ. ಇಲ್ಲದೇ ಈ ಥರ ನಾನು ತೋರಿಸ್ಬಲ್ಲೆ. ನಮಸ್ಕಾರ.